ಸರ್ಕಾರಿ ಪದವಿ ಪೂರ್ವ ಕಾಲೇಜು ಔರಾದ್, ಹೌದಾ? ನಾವೆಲ್ಲ ಬೀದರ್ ಜಿಲ್ಲೆ ಅಂದರೆ ಔರಾದ್ ಅಂದರೆ ಮುಕುಟ, ಕರ್ನಾಟಕ. ಫಲಿತಾಂಶದಲ್ಲಿ ಕೂಡ ಮುಕುಟ ಆಗಬೇಕು. ಫಲಿತಾಂಶದಲ್ಲಿ ಕೇಳಿ, ಎಕ್ಸಾಮ್ ಅಂದ್ರೆ ಏನು? ಪರೀಕ್ಷೆ. ಪರೀಕ್ಷೆ ಅಂದ್ರೆ ಏನು? ಇಡೀ ಒಂದು ವರ್ಷಗಳ ಕಾಲ ಓದಿದನ್ನ ಏನ್ ಮಾಡಬೇಕು? ಕೇವಲ ಕೇವಲ ಮೂರೇ ಗಂಟೆಯಲ್ಲಿ ನಮ್ಮ ಫಲಿತಾಂಶವನ್ನು ಹೊರಬರ್ತದೆ, ಗೊತ್ತಾ? ಹಾಗಾಗಿ ಯಾರೂ ಹೆದರ್ಕೋಬೇಡ್ರಿ. ओके, कोई डरना के बात नहीं है। क्यों? हम पढ़ रहे हैं ना, एक दिन नहीं पढ़ रहे, एक साल पढ़ने के प्रयत्न फल तीन घंटे में हम बताएंगे ಅಂದಂಗೆ ಇರ್ತದೆ, ಗೊತ್ತಾ? ಹಾಗಾಗಿ ವಿದ್ಯಾರ್ಥಿಗಳು ಹೇಳ್ತೀನಿ ಕೇಳಿ, ಎಲ್ಲರೂ ಪಾಸ್ ಆಗೋದು ದೊಡ್ಡದಲ್ಲ, ಪಾಸ್ ಆಗುವ ಜೊತೆಗೆ ಉತ್ತಮವಾದಂಥ ಅಂಕವನ್ನು ಪಡಿಬೇಕಾದ್ರೆ ಅದಕ್ಕೆ ತಮ್ಮದೇ ಆದಂಥ ಪರೀಕ್ಷೆಯಲ್ಲಿ ಕಲೆ ಇದೆ, ಆರ್ಟ್ ಅಂತ ಕರಿತೀವಿ. ಯಾಕಂದ್ರೆ ಮನುಷ್ಯನಿಗೆ ಹೇಗೆ ನಮ್ಮ ಪಾರ್ಟ್ಸ್ ಆಫ್ ಬಾಡಿ ಇದೆ, ಅದರಲ್ಲಿ ಹೆಚ್ಚು ಇಂಪಾರ್ಟೆನ್ಸ್ ಅನ್ನ ಯಾವ್ದು ಕೊಡ್ತೀವಿ ನಾವು? ತಲೆ ಕೊಡ್ತೀವಿ. ಯಾಕೆ ತಲೆ ಕೊಡ್ತೀವಿ ಹೇಳಿ? ಇದು ಬಹಳ ಮಹತ್ವ ನಮ್ಮ ಬಾಡಿಯಲ್ಲಿ. ನಾವು ಅದಕ್ಕೆ ಪೊಲೀಸರೆಲ್ಲ ಹೇಳಿ ಏನ್ ಮಾಡ್ತಾರೆ ಅಂದ್ರೆ ಹೆಲ್ಮೆಟ್ ಹಾಕೊಂಡಿದ್ದಿಲ್ಲ ಅಂತೇಳಿ ದಂಡ ಹಾಕ್ತಾರೆ, ಗೊತ್ತಾ? ಹಾಗೆ ಎಕ್ಸಾಮ್ನಲ್ಲಿ ಕೂಡ ಕೇಳಿ, ಎಕ್ಸಾಮ್ನಲ್ಲಿ ಕೂಡ ಏನಾಗ್ತದೆ, ಅತಿ ಮಹತ್ವದ ಪಾಠಗಳು ಯಾವುವು, ವೆರಿ ಇಂಪಾರ್ಟೆಂಟ್ ಚಾಪ್ಟರ್ಸ್ ಯಾವ್ದು ಅಂತ ಹೇಳಿ ನೀವು ಮನವರಿಕೆ ಮಾಡ್ಕೋಬೇಕು. ಮನವರಿಕೆ ಮಾಡ್ಬೇಕಾದ್ರೆ ಏನದ, minimum five to ten model question paper ಅನ್ನ ತೆಗೆದುಕೊಂಡಾಗ ನಿಮಗೆ ಗೊತ್ತಾಗ್ತದೆ ಯಾವುದು ಇಂಪಾರ್ಟೆನ್ಸ್ ಕ್ವಶನ್ ಇದೆ, ಹತ್ತು ಯಾವ ಯಾವುದು ರಿಪೀಟ್ಗಳಾಗಿವೆ ಅವೇ ಕ್ವಶನ್ಗಳು, ಅವಕ್ಕೆ ನೀವು ಏನ್ ಮಾಡ್ಬೇಕು, ಹೆಚ್ಚು ಒತ್ತು ಕೊಡ್ಬೇಕು, ಹೆಚ್ಚು ಫೋಕಸ್ ಮಾಡ್ಬೇಕು. ಅವು ಆ ಹೆಚ್ಚು ರಿಪೀಟ್ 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 ಆಗಿರ್ತಾವಲ್ಲ, ಅವು ವೆರಿ ಇಂಪಾರ್ಟೆಂಟ್ ಕ್ವಶನ್ ಅಂತೇಳಿ ನೀವು ಏನ್ ಮಾಡ್ಬೇಕು, ಗುರುತಿಸ್ಬೇಕು. ಆಮೇಲೆ ವಿಶೇಷವಾಗಿ ಇಲ್ಲಿ ಏನಾಗ್ತದೆ, ವಿದ್ಯಾರ್ಥಿಗಳು ಬಹಳ ಜನರು ಏನ್ ಮಾಡ್ತಾರೆ, ಇಡೀ ಪುಸ್ತಕ ಓದಿ ಓದಿ ಓದ್ತಾರೆ, ಆದ್ರೆ ಅಂಕಗಳು ಬರಲಿಲ್ಲ ಅಂತಾರೆ. ಅಂಕಗಳು ಯಾಕೆ ಬರಲ್ಲ ಅಂತಂದ್ರೆ ನೀವು ಯಾವುದಕ್ಕೆ ಇಂಪಾರ್ಟೆನ್ಸ್ ಕೊಡಬೇಕು, ಯಾವುದಕ್ಕೆ ಇಂಪಾರ್ಟೆನ್ಸ್ ಕೊಡಬಾರ್ದು, ಅದು ಕೂಡ ಒಂದು ಕಲೆ ಇದೆ. ಹಾಗಾಗಿ ನೀವು ಓದುವಾಗ ಏನ್ ಮಾಡ್ಬೇಕು, ಎ ಬಿ ಸಿ ಡಿ ಅಂತ ಹೇಳಿ ಮಾಡ್ಬೇಕು. Very important question, important question, medium question, last question ಅಂತೇಳಿ ಒಂದು ನಿಮ್ಮದೇ ಆದಂಥ ಒಂದು ಪಟ್ಟಿಯನ್ನು ಮಾಡಿಕೊಂಡು ನಿಮ್ಮದೇ ಆದಂಥ ಕ್ವಶನ್ಗಳನ್ನು ತೆಗೆದುಕೊಂಡು ಏನ್ ಮಾಡ್ಬೇಕು ಅಂದ್ರೆ ಒಂದು ಸಿದ್ಧತೆಯನ್ನು ಮಾಡ್ಕೋಬೇಕು ಪರೀಕ್ಷೆ ಬರೋಕ್ಕಿಂತ ಪೂರ್ವದಲ್ಲಿ. ವೆರಿ ಇಂಪಾರ್ಟೆಂಟ್ ಕ್ವಶನ್ಗೆ ಏನ್ ಮಾಡ್ಬೇಕು, ಮೇಲಿಂದ ಮೇಲೆ ಮೇಲಿಂದ ಮೇಲೆ ಬರೆದು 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 ಪ್ರಾಕ್ಟೀಸ್ ಮಾಡ್ಬೇಕು. ನೀವೇ ಉತ್ತರವನ್ನ ಏನ್ ಮಾಡ್ಬೇಕು, ಏನಾಗ್ತದೆ ಅಂದ್ರೆ ಒಂದು ಉತ್ತರ ಸಿದ್ಧತೆ ಮಾಡ್ಕೊಂಡ್ರೆ ಅಂದ್ರೆ ನಿಮಗೆ ಗೊತ್ತಾಗ್ತದೆ ಏನಂತ ತಮ್ಮ ಇದು ಸರಿನಾ ತಪ್ಪ ಅಂತೇಳಿ ಮತ್ತೆ ರಿಪೀಟ್ ತೆಗೆದು ನೋಡ್ಬೇಕು. ಹಾಗಾಗಿ ಕನಿಷ್ಠ ನೀವೇನ್ ಮಾಡ್ಬೇಕು, ಇಂಪಾರ್ಟೆಂಟ್ ಕ್ವಶನ್ ಹೆಚ್ಚು ಮಹತ್ವವನ್ನು ಕೊಟ್ಟಾಗ ಎಕ್ಸಾಮ್ ನಲ್ಲಿ ಶುದ್ಧಾಗಿ ಕೀ ಪಾಯಿಂಟ್ಸ್ ಹಾಕಿ ನೀವು ನೀಟಾಗಿ ಬರ್ದ್ರ ಅಂದ್ರೆ ಮೌಲ್ಯಮಾಪಕರು ಏನ್ ಮಾಡ್ತಾರೆ ಅಂದ್ರೆ ನಿಮ್ಮ ನೋಡಿದಂತ ಉತ್ತರ ಪತ್ರಿಕೆ ನೋಡಿ, ಬ- ಬರೆಯೋದು ಒಂದು ಭಾಗ, ಆ ಎರಡನೇದಾಗಿ ಕೀ ಪಾಯಿಂಟ್ಸ್ ಹಾಕಿ ಸುಂದರವಾಗಿ ಒಳ್ಳೆ ಡಿಸೈನ್ ಮಾಡಿ ಒಂದು ಸುಂದರವಾಗಿ ರೂಪದಲ್ಲಿ ಕೊಟ್ಟು ಬರೆದ್ರಲ್ಲ ನೀವು, ನಿಮಗೆ ಏನು ಮಾಡ್ತಾನೆ, ಹತ್ತು ಅಂಕದ ಪ್ರಶ್ನೆಗಳಿಗೆ ಆ ಮೌಲ್ಯಮಾಪನ ಮಾಡುವಂಥ ನಮ್ಮಂಥ ಎಲ್ಲ ಉಪನ್ಯಾಸಕರು ಏನು ಮಾಡ್ತೀವಿ ಅಂದರೆ, ಹತ್ತಕ್ಕೆ ಹತ್ತು, ಏ ಮಗು ಭಾಳ ಚೆನ್ನಾಗಿ ಬರ್ತದೆ ಅಂತೇಳಿ ಹತ್ತಕ್ಕೆ ಹತ್ತು ಅಂಕಗಳನ್ನು ಕೊಡ್ತಾನೆ. ಹತ್ತಕ್ಕೆ ಹತ್ತು, ಐದಕ್ಕೆ ಐದು ಕೊಡ್ಕೋತ ಹೋದಾಗ ಏನಾಗ್ತದೆ ನಿಮ್ಗೆ? ನೂರಕ್ಕೆ ನೂರು ಅಂಕಗಳು ಬಂದಾಗ ಏನಾಗ್ತದೆ? ಸಹಜವಾಗಿ ನೀವು ರ್ಯಾಂಕ್ ಬರ್ಲಿಕ್ಕೆ ಸಾಧ್ಯ ಆಗ್ತದೆ. ಇದು ನೀವು ಮನಸ್ಸಲ್ಲಿ ಇಟ್ಕೋಬೇಕು, ಗೊತ್ತಾಯ್ತು ಮಕ್ಕಳೇ? ಅದಕ್ಕೆ ಇಂಪಾರ್ಟೆನ್ಸ್ ಅಂದರೆ ನಮ್ಮ ಪುಸ್ತಕದಲ್ಲಿ ಇಂಪಾರ್ಟೆನ್ಸ್ ಯಾವುವು? ನಾ ಈಗ ಹೇಳಿದ್ನಲ್ಲ, ವೆರಿ ಇಂಪಾರ್ಟೆನ್ಸ್ ಕ್ವಶನ್ಸ್ಗಳು ಯಾವುವು, ಇಂಪಾರ್ಟೆಂಟ್ ಕ್ವಶನ್ಗಳು ಯಾವುವು, ಮಿಡಲ್ ಕ್ವಶನ್ಗಳು ಯಾವುವು, ಆಮೇಲೆ ಲಾಸ್ಟ್ ಕ್ವಶನ್ಗಳು ಯಾವುವು, ಇವು ಪಟ್ಟಿಯನ್ನು ಮಾಡಿಕೊಂಡು ನೀವು ಎಕ್ಸಾಮ್ನಲ್ಲಿ ಓದ್ರಿ ಅಂದರೆ ನೀವು get hundred percent hundred hundred ಮಾರ್ಕ್ಸನ್ನು ನೀವು ಗ್ಯಾರಂಟಿ ಪಡ್ಕೊಳ್ತೀರಿ, ಗೊತ್ತಾಯ್ತಾ ಮಕ್ಕಳೇ? ಹಾಗಾಗಿ ಭಯ ಪಡಬಾರ್ದು, ಯಾಕಂದ್ರೆ ಅದೇ ಪುಸ್ತಕದಲ್ಲಿ ಇದ್ದಿದ್ದನ್ನೇ ನಾವು ಬರಿಬೇಕಾಗ್ತದೆ, ಹೊಸದನ್ನು ಬರ್ತಾ ಇರಲಿಲ್ಲ. ಆ ಬೇರೆ ಯಾವುದೋ ದೇಶದ ಬರ್ತದ, ಪುಸ್ತಕ ಬಿಟ್ಟು ಬರ್ತದೆ, ಬೇರೆ ವಿಷಯಗಳು ಬರ್ತದೆ ಅನ್ನೋದು ಪ್ರಶ್ನೆ ಇಲ್ಲ, ಗೊತ್ತಾಗಲ್ಲ? ಅದೇ ಪುಸ್ತಕದಲ್ಲಿ ಇದ್ದಿದ್ದನ್ನೇ ನಾವೇನ್ ಮಾಡ್ಬೇಕಾಗ್ತದೆ? ಬರಿಬೇಕಾಗ್ತದೆ ಎಕ್ಸಾಮ್ನಲ್ಲಿ, ಹೌದಾ? ಅದಕ್ಕಾಗಿ ನೀವೇನ್ ಮಾಡಬೇಕು? ಇದು ವೆರಿ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ನೀವು ಸಿದ್ಧತೆ ಮಾಡ್ಬೇಕು. ವೆರಿ ಇಂಪಾರ್ಟೆಂಟ್, ಇಂಪಾರ್ಟೆಂಟ್, ಮೀಡಿಯಂ, ಆಮೇಲೆ ನಾರ್ಮಲ್ ಇದ್ದಂಗೆ ಕ್ವಶನ್ಗಳನ್ನ ಸಿದ್ಧತೆ ಮಾಡಿಕೊಂಡು ನೀವೇನು ಮಾಡಬೇಕು? ಮನವರಿಕೆ ಮಾಡಿಕೊಂಡು ಓದಬೇಕು. ಆಮೇಲೆ ವಿಶೇಷವಾಗಿ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ನೀವು ಉಪನ್ಯಾಸಕ ನಮ್ಮಂತವ್ರು, ಗೊತ್ತಾ, ಉಪನ್ಯಾಸಕರಿಗೆ ಏನಾರ ಪೀಠಿಕೆ ಇದೆ, ಜೀವನ ಇದೆ, ಸಾಧನೆಗಳಿವೆ, ಆಮೇಲೆ ಪೇ ಎಲ್ಲೆಲ್ಲಿ ತಪ್ಪಿದೆ ಎಂಬುದು ಮತ್ತೊಂದು ಸರಿ ನೋಡ್ಬೇಕು. ಒಂದು ಪಾಯಿಂಟ್ಸ್ಗಳು ಕೂಡ ಮರೆಯಂತ ಪ್ರಶ್ನೆ ಮಾಡ್ಬಾರ್ದು. ಒಂದು ಪಾಯಿಂಟ್ಸ್ ಹೋಯ್ತಂದ್ರೆ ಒಂದು ಅಂಕ ಹೋಗ್ತದೆ ಅಂತ ತುಂಬ ಭಾವನೆ ಬರ್ಬೇಕು. ನಾ ಹಂಡ್ರೆಡ್ ಹೋಗಿ ನೈಂಟಿ ನೈನ್ ಬಂದ್ಬಿಡ್ತದೆ, ನೈಂಟಿ ನೈನ್ಗೆ ಹೋಗಿ ನೈಂಟಿ ಏಟ್ ಬರ್ತದೆ. ಅದಕ್ಕೆ ಎಕ್ಸಾಮ್ನಲ್ಲಿ ಒಂದು ಅಂಕ ಕೂಡ ನೀವು ಏನು ಮಾಡಬೇಕು? ಅದು ಬಂಗಾರಕ್ಕಿಂತ ಶ್ರೇಷ್ಠವಾದದ್ದು ಅಂತ ತಿಳ್ಕೊಬೇಕು ಒಂದು ಅಂಕಗಳು ಕೂಡ, ಗೊತ್ತಾಯ್ತು ಮಕ್ಕಳೇ? ಹಾಗಾಗಿ ಒಂದು ಅಂಕ, ಒಂದು ನಿಮಿಷ ಕೂಡ ನಮ್ಮ ಎಕ್ಸಾಮ್ನಲ್ಲಿ ಬಹಳಷ್ಟು ಪ್ರಮುಖ ಪಾತ್ರ ವಹಿಸ್ತವೆ ನಮ್ಮ ರ್ಯಾಂಕ್ ಬರ್ಲಕ್ಕೆ. ಹಾಗಾಗಿ ಒಂದು ಅಂಕದ ಪ್ರಶ್ನೆಗಳಿಂದ ಅನೇಕ ವಿದ್ಯಾರ್ಥಿಗಳು ಕಾಂಪಿಟೇಷನ್ ಇರ್ತಾರೆ, ಸಾವಿರಾರು ವಿದ್ಯಾರ್ಥಿಗಳು ಒಂದು ಅಂಕದಿಂದ ಕಾಂಪಿಟೇಷನ್ ಹೋಗಿರ್ತಾರೆ. ಅದಕ್ಕಾಗಿ ಒಂದು ಅಂಕ ಕೂಡ ಬಹಳವನ್ನ ಮಹತ್ವ ಕೊಡದೆ ನೀವೇನು ಮಾಡಬೇಕು? ಎಕ್ಸಾಮ್ನಲ್ಲಿ ಪಾಸ್ ಆಗಿ. ಓಕೆ, ಧನ್ಯವಾದ.